ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ಕೃಷಿ ಕೂಲಿ ಕಾರ್ಮಿಕರನ್ನು ಹಾಗೂ ಶಾಲಾ ವಿದ್ಯಾರ್ಥಿಗಳನ್ನು ಗೂಡ್ಸ್ ಗಾಡಿಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ತುಂಬಿಕೊಂಡು ಹೋಗುತ್ತಿರುವುದನ್ನು ನಿಲ್ಲಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ರಾಯಚೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಡೇಸಾಬ್ ನೇತೃತ್ವದಲ್ಲಿ ಸೋಮವಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ, ರಾಯಚೂರು ತಾಲೂಕಿನ ರಾಯಚೂರು ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಸುತ್ತಮುತ್ತಲಿನ ಗ್ರಾಮದ ಕೃಷಿ ಕೂಲಿ ಕಾರ್ಮಿಕರನ್ನು ಹಾಗೂ ಶಾಲಾ ವಿದ್ಯಾರ್ಥಿಗಳನ್ನು ಗೂಡ್ಸ್ ಗಾಡಿಗಳಲ್ಲಿ ಕುರಿಗಳಂತೆ ತುಂಬಿಕೊಂಡು ಸಾಗಿಸುತ್ತಿದ್ದಾರೆ. ಇದರಿಂದ ಕೃಷಿ ಕೂಲಿ ಕಾರ್ಮಿಕರಿಗೆ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ಅಪಘಾತ ಆಗುವ ಸಂಭವವಿರುತ್ತದೆ. ಆದ ಕಾರಣ ತಾವುಗಳು ರಾಯಚೂರು ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ಕೃಷಿ ಕೂಲಿ ಕಾರ್ಮಿಕರನ್ನು ಹಾಗೂ ಶಾಲಾ ವಿದ್ಯಾರ್ಥಿಗಳ ಹಾಗೂ ಶಾಲಾ ವಿದ್ಯಾರ್ಥಿಗಳನ್ನು ಗೂಡ್ಸ್ ಗಾಡಿಗಳಲ್ಲಿ ಸಾಗಿಸುವುದಕ್ಕೆ ಕೂಡಲೇ ಕಡಿವಾಣ ಹಾಕುವಂತೆ ಮನವಿಯಲ್ಲಿ ಕೋರಲಾಗಿದೆ.
ಆ, ಮಾಧ್ಯಮದವರಿಗೆ ನಮಸ್ಕಾರಗಳು. ಈ ವಿಷಯ ಮಾನ್ಯ ಜಿಲ್ಲಾ ಪೊಲೀಸ್ ಅವರಿಗೆ ವಿಷಯ ತಿಳಿಸುವುದೇನೆಂದರೆ, ಮೇಲ್ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕಡೆಗೆ ಸಹಿ ಮಾಡಿದ ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಡೇಸಾಬು, ಕರ್ನಾಟಕ ರಾಜ್ಯ ರೈತ ಸಂಘ ರಾಯಚೂರು ಜೊತೆಯಿಂದ ನಮ್ಮಲ್ಲಿ ತಮ್ಮಲ್ಲಿ ಕಳಕಳಿಯಿಂದ ತಿಳಿಸುವುದೇನೆಂದರೆ, ಗೂಡ್ಸ್ ವೆಹಿಕಲ್ನಿಂದ ಇಪ್ಪತ್ತರಿಂದ ನಲವತ್ತು ಜನರನ್ನು ಹಾಕಿಕೊಂಡು ಹೋಗಿರುತ್ತಾರೆ. ಆ ಗೂಡ್ಸ್ ವೆಹಿಕಲನ್ನು ತಡೆಗಟ್ಟುವ ಕ್ರಮವನ್ನು ನಿಮ್ಮ ಮೇಲೆ ಇರುವುದರಿಂದ ನಾವು ತಮಗೆ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಈ ಗೂಡ್ಸ್ ವೆಹಿಕಲನ್ನು ತಡೆಗಟ್ಟುವ ಆ, ವಿಷಯ ನಿಮಗೆ ಮುಟ್ಟಿರುತ್ತದೆ. ತಾವು ನಮ್ಮ ಎಲ್ಲ ಜನಗಳ ಮೇಲೆ ದಯ ತೋರಿಸಿ ಅವು ಗೂಡ್ಸ್ ವೆಹಿಕಲನ್ನು ತಡೆಗಟ್ಟುವ ಸಮಾಚಾರ ನಿಮಗೆ ತಿಳಿದುಕೊಡ್ತೇವೆ. ಏನೆಂದರೆ, ಅಲ್ಲಲ್ಲಿ ಹುಡುಗರು ಅನಾಥಗಳಾಗಿರುತ್ತಾರೆ. ಆದ ಕಾರಣ ದಯಾಳುಗಳ ತಾವುಗಳು ಸದರಿ ರಾಯಚೂರು ತಾಲೂಕಿನ ಸುತ್ತಮುತ್ತಲಿನ ಗ್ರಾಮ ಕೃಷಿ ಕೂಲಿಕಾರಿಗಳ ಹಾಗೂ ಶಾಲೆ ವಿದ್ಯಾರ್ಥಿಗಳು ಗೂಡ್ಸ್ ಗಾಡಿಯಲ್ಲಿ ಹತ್ತಿಕೊಂಡು ಹೋಗಿರುವುದನ್ನು ತಡೆಗಟ್ಟುವ ಕಾರಣ ಅದೇ ತಕ್ಷಣ ಅದರ ಪರಿಹಾರ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ ಹತ್ತಿಗಳು ಬೇಡ. ಅಲ್ಲಲ್ಲಿ ಮೊನ್ನೆ ಗುಂಜಳ್ಳಿ ಒಂದು ಹೆಣ್ಣು ಮಕ್ಕಳಿಗೆ ದೊಡ್ಡ ಆಕ್ಸಿಡೆಂಟ್ ಆಯಿತು. ಅದು ಯಾರಿಗೆ ನಷ್ಟ? ನಮ್ಮ ರೈತರು ನಷ್ಟ. ಅದ್ರ ಸಲುವಾಗಿ ಅದರಿಂದ ಭಾರಿ ಅನಾಹುತಗಳಾಗುತ್ತವೆ. ಅದನ್ನು ತಡೆಗಟ್ಟುವ ವಿಷಯ ಆ, ಮಾನ್ಯ ಎಸ್ ಪಿ ಸಾಹೇಬರಿಗೆ ಮುಟ್ಟಿಸಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಏನೆಂದರೆ, ಇದು ಎಷ್ಟೋ ಸಲ ಕೊಟ್ಟಿದ್ದೀವಿ, ಏನೂ ಆ್ಯಕ್ಷನ್ ಆಗಿಲ್ಲ. ಈ ಇಲ್ಲಿಂದ ಮುಂದೆ ಮುನ್ನೆಚ್ಚರ ಮಾಡಬೇಕೆಂದು ತಮಗೆ ಒಂದು ಮನವಿ ಪತ್ರ ಮೂಲಕ ತಿಳಿಸೋಕ್ಕೆ ತಮ್ಮಲ್ಲಿಗೆ ಬರುತ್ತೇವೆ ಎಂದು ಕೇಳಿಕೊಳ್ಳುತ್ತೇವೆ.
ಈ ಸಂದರ್ಭದಲ್ಲಿ ನರಸಿಂಹಲು, ಇಸಾಕ್, ಬಿ ನಾಗರಾಜ್, ಅಬ್ದುಲ್ ಮಜೀದ್, ಬಿ ತಿಮ್ಮಪ್ಪ ಸೇರಿದಂತೆ ಅನೇಕರು ಮನವಿಗೆ ಸಹಿ ಹಾಕಿದರು.